ಆಗ್ರಾದಲ್ಲಿ ಪ್ಯಾರಾಚೂಟ್ ತರಬೇತಿ ವೇಳೆ ಅವಘಡದಲ್ಲಿ ಇಹಲೋಕ ತ್ಯಜಿಸಿದ ಏರ್ಫೋರ್ಸ್ ಅಧಿಕಾರಿ ಮಂಜುನಾಥ್ ಪಾರ್ಥಿವ ಶರೀರವನ್ನ ಭಾನುವಾರ ಹುಟ್ಟೂರಿಗೆ ತರಲಾಯಿತು. ಶಿವಮೊಗ್ಗದ ಹೊಳೆ ಬಸ್ ಸ್ಟಾಪ್ ಬಳಿ ಪಾರ್ಥಿವ ಶರೀರವನ್ನ ಬರಮಾಡಿಕೊಂಡ ಶಿವಮೊಗ್ಗ ಜನತೆ ಅಮರ್ ರಹೆ ಅಮರ್ ರಹೆ ಮಂಜುನಾಥ್ ಅಮರ್ ರಹೆ ಎಂದು ಘೋಷಣೆ ಹಾಕಿದ್ರು. ಸೇನಾ ವಾಹನದಲ್ಲಿ ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಮಂಜುನಾಥ್ ಪಾರ್ಥಿವ ಶರೀರವನ್ನ ತರಲಾಯಿತು. ಮೆರವಣಿಗೆ ಮೂಲಕ ಹುಟ್ಟೂರಾದ ಹೊಸನಗರಕ್ಕೆ ರವಾನೆ ಮಾಡಲಾಯಿತು. ಈ ವೇಳೆ ಮೃತ ಯೋಧನ ಪತ್ನಿಗೆ ಶಾಸಕ ಚನ್ನಬಸಪ್ಪ ಹಾಗೂ ಸಂಸದ ಬಿವೈ ರಾಘವೇಂದ್ರ ಸಾಂತ್ವನ ಹೇಳಿದರು. ಯೋಧನ ಮೃತದೇಹಕ್ಕೆ ಪುಷ್ಪನಮನ ಸಲ್ಲಿಸಿ ಅಂತಿಮ ವಿದಾಯ ಹೇಳಲಾಯಿತು.
ನಾ. ನಾ. ಆ.
ಬಳಿಕ ಯೋಧ ಮಂಜುನಾಥ್ ಹುಟ್ಟೂರಾದ ಹೊಸನಗರಕ್ಕೆ ಸೇನಾ ವಾಹನ ಆಗಮಿಸ್ತಾ ಇದ್ದಂತೆ ವೀರ ಮರಣವನ್ನಪ್ಪಿದ ಯೋಧನಿಗೆ ಪುಷ್ಪ ನಮನದ ಮೂಲಕ ಗೌರವ ನಮನ ಸಲ್ಲಿಸಲಾಯಿತು. ದಾರಿಯುದ್ದಕ್ಕೂ ಅಗಲಿದ ಯೋಧನಿಗೆ ಮಲೆನಾಡಿನ ಜನತೆ ಅಶ್ರುತರ್ಪಣ ಮಾಡಿದ್ರು. ಮಂಜುನಾಥ್ ಪತ್ನಿ ಕಲ್ಪಿತಾ ಕಣ್ಣೀರು ಹಾಕಿ ಪತಿಯ ಹಣಿಗೆ ಮುತ್ತಿಟ್ಟಿದ್ದು ಮಾತ್ರ ಕರುಳು ಕಿವುಚುವಂತಾಗಿತ್ತು. ಬಳಿಕ ಹುಟ್ಟೂರಾದ ಸಂಕೂರಿನಲ್ಲಿ ಯೋಧ ಮಂಜುನಾಥ್ಗೆ ಕಣ್ಣೀರ ವಿದಾಯ ಹೇಳಲಾಯಿತು. ಮೊದಲು ರಾಜ್ಯ ಪೊಲೀಸ್ ತಂಡ ಮೂರು ಸುತ್ತು ಕುಶಾಲತೋಪು ಹಾರಿಸಿ ಗೌರವ ಸಲ್ಲಿಸಿದ್ರೆ, ಬಳಿಕ ವಾಯುಸೇನೆಯಿಂದ ಮೂರು ಸುತ್ತು ಕುಶಾಲತೋಪು ಹಾರಿಸುವ ಮೂಲಕ ಸೇನಾ ಗೌರವ ನೀಡಲಾಯಿತು. ಮೃತ ಯೋಧನ ಪತ್ನಿ ಕಲ್ಪಿತಾಗೆ ಸಮವಸ್ತ್ರ ಹಾಗೂ ರಾಷ್ಟ್ರಧ್ವಜ ಹಸ್ತಾಂತರಿಸಿದ ಬಳಿಕ ಮಂಜುನಾಥ್ ಸಹೋದರ ಯುವರಾಜ್ನಿಂದ ಯೋಧನ ಚಿತೆಗೆ ಅಗ್ನಿಸ್ಪರ್ಶ ಮಾಡಲಾಯಿತು. ಈ ವೇಳೆ ಸಾವಿರಾರು ಜನರು ಯೋಧ ಮಂಜುನಾಥ್ಗೆ ಕಣ್ಣೀರ ವಿದಾಯ ಹೇಳಿದ್ರು. ಈಡಿಗ ಸಂಪ್ರದಾಯದಂತೆ ಮನೆ ಪಕ್ಕದಲ್ಲೇ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಪ್ಯಾರಾಚೂಟ್ ದುರಂತದ ಬಗ್ಗೆ ತನಿಖೆಯಾಗಬೇಕೆಂಬ ಒತ್ತಾಯಗಳು ಕೇಳಿ ಬರ್ತಿವೆ. ಕೇಂದ್ರ ಸರ್ಕಾರದ ಮುಂದೆ ಯಾವ ಕ್ರಮ ಕೈಗೊಳ್ಳುತ್ತೆ ಅಂತ ಕಾದು ನೋಡಬೇಕಾಗಿದೆ.
दुर्घटना हुआ था तब आप कहाँ थे? क्या कब पता चला आपको? थोड़ा बात करो।
परसों
हाँ।
वो चमकीले गया था, फिर आया फोन, उसका पैराशूट नहीं खुला, पैराशूट नहीं खुला। प्लीज।
मैडम, जब तो बहुत एक्सपर्ट थे पैराशूट में, आप देखना है, आप देखा है, नज़दीक से देखा है, बहुत एक्सपर्ट थे पैराशूट में और जंप मारने में।
मैं नहीं थी ना, मैं घर में थी।
नहीं, पहले काम किया ना। हाँ, तो इसका
हाँ, 7 साल। हाँ।
मैडम।
नहीं खुला। इंस्ट्रक्टर था, हाँ, पता नहीं कैसे पैराशूट नहीं खुला।
हम्म।
नहीं।
हाँ, तो इसका मैडम, आपका दामाद।
बहुत मेरा बेटा ही था, ये इतना एक्सपर्ट था, कैसे क्या हो गया पता नहीं, पैराशूट नहीं खुला उनका बस।
मैडम, सबको वही शौक हो रहा है, वो पैराशूट नहीं कैसे खोलना है?
नहीं, शायद लॉक हो गया, पता नहीं, खोल नहीं पाया, टाइम नहीं मिला, बस गिर गया। वो बहुत एक्सपर्ट था, फिर भी चालू रखते थे।
ट्रेनिंग ऑफिसर भी था।
हम लोगों का बेटा है, बेटा था मेरे मेरा नाम रीता।
आपका नाम? आपका नाम?
प्लीज ना।
ಅಲ್ಲಿ ಇಳಿಬೇಕಾದಾಗ ಪ್ಯಾರಾಚೂಟ್ ರೀಓಪನ್ ಆಗದ ರೀತಿಯಲ್ಲಿ ನೇರವಾಗಿ ಅವರು ನೆಲಕ್ಕೆ ಸುಮಾರು 1500 ಅಡಿಯಿಂದ ನೆಲಕ್ಕೆ ಅಪ್ಪಳಿಸಿದಂತಹ ಒಂದು ಪ್ರತಿಫಲ ಅವರ ಜೀವವನ್ನ ಕಳೆದುಕೊಂಡಿದೆ ಅಂತ ಕೇಳಿ ಅತ್ಯಂತ ದುಃಖ ಸಂಗತಿ. ಈಗ ತಾನೇ ಅವ್ರ ಪಾರ್ಥಿವ ಶರೀರ ಶಿವಮೊಗ್ಗ ನಗರಕ್ಕೆ ಆಗಮಿಸಿದಾಗ ಸನ್ಮಾನಿಸಿದ ನಮ್ಮ ಶಾಸಕರಾದಂತಹ ಚನ್ನವೀರಪ್ಪನವರು, ಚನ್ನಬಸಪ್ಪನವರು ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರ ಒಂದು ನೇತೃತ್ವ ನಾವೆಲ್ಲರೂ ಕೂಡ ಸ್ವಾಗತವನ್ನು ಮಾಡಿದ್ದೀವಿ. ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಈ ತರ ಸೈನಿಕರ ಒಂದು ನಾಳೆ ಅನ್ನೋದು ಏನಂತ ಯಾರಿಗೂ ಕೂಡ ಗೊತ್ತಿರಲ್ಲ. ಈ ಸಾವಿನ ಮುಖಾಂತರ ಇವತ್ತಿನ ಒಂದು ಯುವಕರಿಗೆ ಒಂದು ದೇಶ ಪ್ರೇಮ ಮೆರೆದು ಅವರ ಕೊನೆ ಉಸಿರನ್ನ ಎಳೆದಂತ ಮಂಜುನಾಥ್ ಅವರ ವೀರ ಮರಣ ಹೊಂದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ವಿಶೇಷವಾಗಿ ಕೇವಲ ಮದುವೆಯಾಗಿ 2-3 ವರ್ಷ ಆಗಿದೆ. ಅಕ್ಕ ತಂಗಿ ಸಹೋದರರು ತಂದೆ ತಾಯಿ ಎಲ್ಲ ಇಡೀ ಕುಟುಂಬಕ್ಕೆ ಆ ವೀರಮರಣ ಹೊಂದಂತ ಮಂಜುನಾಥರ ಒಂದು ಸಾವಿನ ಸುದ್ದಿ ತಡ್ಕೊಳ್ಳುವಂತ ಒಂದು ಶಕ್ತಿ ದೇವರವರಿಗೆ ಕೊಡ್ಲಿ. ಇಡೀ ದೇಶ ತಮ್ಮ ಜೊತೆಗೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ಏರ್ಫೋರ್ಸಲ್ಲಿ ಸೇವೆ ಸಲ್ಲಿಸುವ ಮೂಲಕ ಬಹಳ ಅತ್ಯಂತ ಬುದ್ಧಿವಂತ ಮತ್ತು ತುಂಬ ಟಾಲೆಂಟ್ ಇದ್ದಂಥವನು. ಅವರು ಏರ್ಫೋರ್ಸಲ್ಲಿ ಪ್ಯಾರಾಚೂಟ್ ಏನಿದೆ ಅದರ ತರಬೇತಿಯ ಮುಖ್ಯಸ್ಥನಾಗಿ ಭಾಳ ಸಾಹಸವೆಲ್ಲ ಮಾಡಿ ತುಂಬ ಒಂದು ಫೇಮಸ್ ಆದಂಥವನು. ಬಹುಶಃ ಈ ಥರ ವ್ಯಕ್ತಿ ನಮಗೆ ಈ ಸದ್ಯದ ನಮ್ಮ ಮಲೆನಾಡಲ್ಲಿ ಇರಲಿಲ್ಲ. ತುಂಬ ಇಲ್ಲಿ ಭಾಗದಲ್ಲಿ ಪಕ್ಕದ ಮನೆಯವರು ಸಹ ಇಲ್ಲಿ ಒಬ್ಬರು ಮಿಲಿಟ್ರಿಯವರೆಲ್ಲ ಇದ್ದಾರೆ. ಸುಮಾರು ಒಂದು 15 ಜನ ಇಲ್ಲೇ ಮಿಲಿಟ್ರಿಯವರು ಇದ್ದಾರೆ. ಬಹುಶಃ ಆ ವ್ಯಕ್ತಿ ಮೇಲುಗಡೆ ಪ್ಯಾರಾಚೂಟ್ ಮೇಲೆ ಹೋದಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕೆಳಗಡೆ ಬಿದ್ದು ದುರ್ಮರಣ ಆಗಿರುವಂಥದ್ದು ನಿಜವಾಗಲೂ ನಮ್ಮ ನಾಡಿಗೆ, ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ತಾಲೂಕಿಗಂತೂ ಭಾರಿ ಅನ್ಯಾಯ ಆಗಿದೆ ಅಂತ ಅನ್ನಿಸ್ತದೆ. ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ತುಂಬ ಕುಟುಂಬದಲ್ಲಿ ಭಾಳ ಕಷ್ಟ ಬಿದ್ದು ತನ್ನ ಭಾಳ ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ SSLC ಆದ ನಂತರ PUC ನಂತರನೇ ತುಂಬ ಅವನಿಗೆ ಇದಿತ್ತು, ಭಾಳ ಬುದ್ಧಿವಂತ ಆಗಿದ್ದ. ಭಾರಿ ಸಾಹಸ ಮಾಡಿ ಮನೆಯಲ್ಲಿ ಕಷ್ಟ ಇದ್ದರೂ ಸಹ ಅವನು ನಾನು ಹೋಗಬೇಕು ಅನ್ನೋ ಉದ್ದೇಶದಿಂದ ಒಂದು ಒಳ್ಳೆಯ ಉದ್ಯೋಗವನ್ನು ತೆಗೆದುಕೊಂಡ್ರು. ನನಗನ್ನಿಸ್ತದೆ ಒಂದು ಬೇಜಾರಂದರೆ ಒಬ್ಬ ತರಬೇತಿ ಕೊಡುವಂಥ ವ್ಯಕ್ತಿನೇ ಈ ಥರ ಆ ಪ್ಯಾರಾಚೂಟ್ ಆನ್ ಆಗಿಲ್ಲ ಅಂದಾಗ ಭಾಳ ನೋವಾಗುತ್ತೆ. ಸ್ವಲ್ಪ ನೋವಾಯಿತು ನಮಗೆ. ಯಾಕಾಗುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ಈ ಥರ ಆಗಬಾರ್ದು. ಯಾಕಂದರೆ ಮಿಲ್ಟ್ರಿ ಇದರಲ್ಲಿ ಇವತ್ತು ಎಲ್ಲ ಕ್ವಾಲಿಟಿ ಇವು ಬರುತ್ತೆ ಅಂತ ಹೇಳ್ತಾರೆ. ಎಲ್ಲರಿಗೂ ಕಲಿಸಿ 9 ಜನ ಅವರು 6 ಕೆಳಗೆ ಸೇಫಾಗಿ ಬಂದು ಲಾಸ್ಟ್ ಬರ್ಬೇಕಾದ್ರೆ ಇವರಿಗೆ ಈ ಥರ ಆಗಿದೆ ಅಂದಾಗ ಎಲ್ಲೋ ಒಂದು ಸ್ವಲ್ಪ ಎಫೆಕ್ಟ್ ಆಗಿದೆ ಅನ್ನೋ ಅನಿಸ್ತದೆ. ನೋವು ಇದೆ, ಅದು ಸರಿಪಡಿಸ್ಬೇಕು. ಅದನ್ನು ಏನು ಕೇಂದ್ರದ ಮಂತ್ರಿಗಳು ಯಾರಿದ್ದಾರೆ ಇವತ್ತು, ರಕ್ಷಣಾ ಮಂತ್ರಿಗಳು, ಇದ್ರ ಬಗ್ಗೆ ಸಣ್ಣದಾಗಿ ಒಂದು ಸ್ವಲ್ಪ ತನಿಖೆನೂ ಆಗಬೇಕು ಅನ್ನೋ ನನ್ನ ಅನಿಸಿಕೆ. ಸಣ್ಣ.